ವಾರ್ತೆಯ ಮುಖ್ಯಾಂಶಗಳು.
ಹೆಗಡೆಕಟ್ಟಾದ ಗಜಾನನ ಪ್ರೌಢಶಾಲಾ ವಿದ್ಯಾರ್ಥಿಗಳ ಉತ್ತಮ ಸಾಧನೆ. ಸೀನಿಯರ್ ಚೇಂಬರ್ ಶಿರಸಿ ಮಾರಿಕಾಂಬಾ ಘಟಕದ ತ್ರೈಮಾಸಿಕ ಬುಲೆಟಿನ್ ಬಿಡುಗಡೆ. ಶಿವಮೊಗ್ಗದಲ್ಲಿ ಭಗವದ್ಗೀತಾ ಅಭಿಯಾನ, ಸರ್ವಾಂಗೀಣ ಪ್ರಗತಿಗೆ ಭಗವದ್ಗೀತೆಯೇ ಕಾರಣ: ಸ್ವರ್ಣವಲ್ಲಿ ಶ್ರೀ. ಯುವಜನತೆ HIV ಬಗ್ಗೆ ಜಾಗೃತರಾಗಿರಬೇಕು: ಡಾ.ದಿಲೀಷ್ ಶಶಿ. ಗಾಂಜಾ ಸೇವನೆ ದೃಢ, ಈರ್ವರ ಬಂಧನ. ಸೆಪ್ಟೆಂಬರ್ 13ರಂದು ಮುಂಡಗೋಡದಲ್ಲಿ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನ. ಗುತ್ತಿಗೆದಾರರ ಹಿತಾಸಕ್ತಿ ರಕ್ಷಣೆಯೇ ಸಂಘದ ಧ್ಯೇಯ: ಪ್ರದೀಪ್ ಶೆಟ್ಟಿ. ಯಕ್ಷ ಸಂಭ್ರಮ ಟ್ರಸ್ಟ್ ನೀಡುವ ಚಂದುಬಾಬು ಪ್ರಶಸ್ತಿಗೆ ಹಿರಿಯ ಕಲಾವಿದ ಕೆರೆಕೊಪ್ಪ ಸುಬ್ರಾಯ ಹೆಗಡೆ ಆಯ್ಕೆ. ಸತತ 5 ದಿನದ ಕಾರ್ಯಾಚರಣೆಯ ನಂತರ ಕಾಣೆಯಾಗಿದ್ದ ವಿದ್ಯಾರ್ಥಿಯ ಶವ ಪತ್ತೆ. ಶಿರಸಿ ನಗರದ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ಜರುಗಿದ ತಾಲೂಕು ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟದಲ್ಲಿ ಹೆಗಡೆಕಟ್ಟಾದ ಗಜಾನನ ಪ್ರೌಢಶಾಲೆ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿದ್ದಾರೆ. ಬಾಲಕ ಹಾಗೂ ಬಾಲಕಿಯರ ಥ್ರೋಬಾಲ್ನಲ್ಲಿ ಪ್ರಥಮ ಗಳಿಸಿರುವ ಮೂಲಕ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಬಾಲಕಿಯರ ಥ್ರೋಬಾಲ್ ತಂಡವು ಸತತ 9 ಬಾರಿ ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುವುದು ವಿಶೇಷ. ಜಾವಲಿನ್ ಎಸೆತದಲ್ಲಿ ಸೌಜನ್ಯ ಮರಾಠಿ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ವಿದ್ಯಾರ್ಥಿಗಳಿಗೆ ದೈಹಿಕ ಶಿಕ್ಷಕ ಮಂಜುನಾಥ್ ನಾಯ್ಕ್ ಮಾರ್ಗದರ್ಶನ ನೀಡಿದರು. ವಿದ್ಯಾರ್ಥಿಗಳ ಸಾಧನೆಗೆ ಪ್ರೌಢಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ಮಂಜುನಾಥ್ ಹೆಗಡೆ, ಸದಸ್ಯರು, ಮುಖ್ಯ ಶಿಕ್ಷಕ ಶೈಲೇಂದ್ರ ಎಂಎಚ್, ಶಿಕ್ಷಕರು ಹಾಗೂ ಸಿಬ್ಬಂದಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಶಿರಸಿ ನಗರದ ರಂಗಧಾಮ ಆವರಣದಲ್ಲಿ ಇತ್ತೀಚೆಗೆ ಎಸ್ಸಿಐ ಶಿರಸಿ ಮಾರಿಕಾಂಬಾ ಘಟಕದವರು ತಮ್ಮ ಘಟಕದ ತ್ರೈಮಾಸಿಕ ಬುಲೆಟಿನ್ ಮಂಥನ ಇದರ ಅನಾವರಣಗೊಳಿಸಿದರು. ವಿಶೇಷ ಅತಿಥಿಗಳಾಗಿ ಆಗಮಿಸಿದ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ ಸುಬ್ರಾಯ್ ಭಟ್ ಬಕ್ಕಳ ಬುಲೆಟಿನ್ ಅನಾವರಣಗೊಳಿಸಿ ಮಾತನಾಡಿ, ಸಂಘಟನೆಯ ಮುಖಾಂತರ ಸಮಾಜದ ಅಭಿವೃದ್ಧಿಗೆ ಕೊಡುಗೆ ನೀಡಲು ಹೆಚ್ಚು ಅವಕಾಶವಿರುತ್ತದೆ. ಹಿರಿಯ ನಾಗರಿಕರು ಸಮಾಜಮುಖಿಯಾಗಿ ತೊಡಗಿಕೊಳ್ಳಲು ಇಂತಹ ಸಂಘಟನೆ ಮುಖ್ಯವಾಗುತ್ತದೆ. ಇಂತಹ ಒಂದು ಸೇವಾ ಸಂಸ್ಥೆಯು ಶಿರಸಿಯಲ್ಲಿ ಕಳೆದ 5 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದರೂ ನನ್ನನ್ನು ತಿಳಿದಂತೆ ಹಲವರ ಗಮನಕ್ಕೆ ಬಂದಿಲ್ಲ. ಕೆಲಸದ ಜೊತೆ ಪ್ರಚಾರವೂ ಕೂಡ ಮುಖ್ಯವಾಗುತ್ತದೆ ಎಂದರು. ಎಸ್ಸಿಐ ಸಂಸ್ಥೆಯ ಶಿರಸಿ ಘಟಕವು ಕಳೆದ 3 ತಿಂಗಳುಗಳಲ್ಲಿ ಶಿರಸಿಯ ಸುತ್ತಮುತ್ತ ಹಮ್ಮಿಕೊಂಡ ಜನೋಪಯೋಗಿ ಕಾರ್ಯಕ್ರಮಗಳನ್ನು ಈ ಬುಲೆಟಿನ್ನಲ್ಲಿ ಸಂಕ್ಷಿಪ್ತವಾಗಿ, ಅಚ್ಚುಕಟ್ಟಾಗಿ ಹಾಗೂ ಫೋಟೋಗಳೊಂದಿಗೆ ಸುಂದರವಾಗಿ ನಿರೂಪಿಸಿತ್ತು. ಸಂಸ್ಥೆಯ ನ್ಯಾಷನಲ್ ಕೋ ಆರ್ಡಿನೇಟರ್ ಕುಮಾರ್ ಕುರ್ಸೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಘಟಕದ ಅಧ್ಯಕ್ಷ ಅನಿಲ್ ಕರಿ ಸ್ವಾಗತಿಸಿದರು. ಕಾರ್ಯದರ್ಶಿ ಸೀತಾರಾಮ್ ಹೆಗಡೆ ವಂದಿಸಿದರು.
ಇಂದಿನ ದಿನಗಳಲ್ಲಿ ಮನೋರೋಗಿಗಳು, ರಕ್ತ ಸಂಬಂಧಿ ಕಾಯಿಲೆ, ಹೃದಯ ಸಂಬಂಧಿಸಿದ ಕಾಯಿಲೆಗಳು ಹೆಚ್ಚುತ್ತಿವೆ. ಇಂತಹ ಸ್ಥಿತಿಗೆ ಭಗವದ್ಗೀತಾ ಪಠಣ ದಿವ್ಯ ಔಷಧಿ ಎಂದು ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ಅವರು ಶಿವಮೊಗ್ಗದ ಡಿವಿಎಸ್ ಕಾಲೇಜಿನಲ್ಲಿ ನಡೆದ ಭಗವದ್ಗೀತಾ ಅಭಿಯಾನದ ಸಭೆಯಲ್ಲಿ ಸಾನ್ನಿಧ್ಯ ನೀಡಿ ಆಶೀರ್ವಚನ ನೀಡಿದರು. ಆಧ್ಯಾತ್ಮಿಕತೆ, ನೈತಿಕತೆ, ಸಾಮರಸ್ಯಕ್ಕೆ ಭಗವದ್ಗೀತಾ ಅಭಿಯಾನ. ಎಲ್ಲ ಸಿದ್ಧಾಂತಗಳು, ಎಲ್ಲ ಆಚಾರ್ಯರು, ಎಲ್ಲ ಮತ ಪಂಥಗಳು ಸಾಮರಸ್ಯದಿಂದ ಇರುವುದು ಭಗವದ್ಗೀತೆಯಲ್ಲಿ ಅಡಗಿದೆ. ರಾಷ್ಟ್ರೀಯ ಭಾವೈಕ್ಯತೆ ಭಗವದ್ಗೀತೆಯಿಂದ ಮಾತ್ರ ಸಾಧ್ಯ ಎಂದರು. ಭಯೋತ್ಪಾದನೆ ನಿರ್ನಾಮ ಭಗವದ್ಗೀತೆಯ 11ನೇ ಅಧ್ಯಾಯ ವಿಶೇಷವಾಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಅಧ್ಯಾಯದ ಮಹತ್ವವನ್ನು ವಿವರಿಸಿದರು. ಭಗವಂತನನ್ನು ನೋಡಲು ಎಂಬ ಅದ್ಭುತ ಸಂದೇಶವನ್ನು ನನಗೆ ವಿದ್ಯೆಯೇ ಬೇಕು ಎನ್ನುವ ತತ್ಪರತೆ, ಇಂದ್ರಿಯಗಳ ನಿಗ್ರಹ ಇವುಗಳು ವಿದ್ಯಾರ್ಥಿಗಳಿಗೆ ಅತ್ಯಂತ ಅವಶ್ಯಕ ಎಂದರು. ಶ್ರದ್ಧಾವಾನ್ ಲಭತೆ ಜ್ಞಾನಂ ಎಂಬಂತೆ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಶ್ರೇಯಸ್ಸಿಗೆ ದಾರಿ ಎಂದರು. ಉದಾಹರಣೆಯಾಗಿ ಶ್ರದ್ಧೆಗೆ ಏಕಲವ್ಯ, ತತ್ಪರತೆಗೆ ಉದಾಹರಣೆಯಾಗಿ ಇಂದ್ರಿಯ ನಿಗ್ರಹಕ್ಕೆ ಪ್ರಧಾನವಾಗಿ ವಿದ್ಯಾರ್ಥಿಗಳು ಮೊಬೈಲ್ ಮತ್ತು ದೂರವಾಣಿಯನ್ನು ಬಿಡಬೇಕು. ಇಂದಿನ ದಿನಮಾನಗಳಲ್ಲಿ ಎಲ್ಲದಕ್ಕೂ ಭಗವದ್ಗೀತೆ ದಿವ್ಯ ಔಷಧ ಎಂದರು. ವೇದಿಕೆಯಲ್ಲಿ ಉಪಾಧ್ಯಕ್ಷ ಎಸ್ಪಿ ದಿನೇಶ್, ಸಹ ಕಾರ್ಯದರ್ಶಿ ಸತೀಶ್ ಕುಮಾರ್ ಶೆಟ್ಟಿ, ಕಾರ್ಯಾಧ್ಯಕ್ಷ ಅಶೋಕ್ ಭಟ್, ಅಧ್ಯಕ್ಷ ಕೆಎನ್ ರಾಜಪ್ಪ ಕೊಳಲೆ ಇತರರು ಹಾಜರಿದ್ದರು. ಉಪನ್ಯಾಸಕಿ ಶ್ರುತಿ ರಾಯ್ಕರ್ ಪ್ರಾರ್ಥಿಸಿದರು. ಡಿವಿಎಸ್ ಕಾಲೇಜಿನ ಕಾರ್ಯದರ್ಶಿ ಎಸ್ ರಾಜಶೇಖರ್ ಸ್ವಾಗತಿಸಿದರು. ವಿದ್ವಾನ್ ದತ್ತಮೂರ್ತಿ ಭಟ್ ಪ್ರಾಸ್ತಾವಿಕ ಮಾತನಾಡಿದರು. ಉಪಪ್ರಾಚಾರ್ಯ ಸಿಕೆ ಶ್ರೀಧರ್ ವಂದಿಸಿದರು. ಉಪನ್ಯಾಸಕಿ ಶ್ವೇತಾ ಪ್ರವೀಣ್ ನಿರ್ವಹಿಸಿದರು. ಯುವಜನತೆ ಎಚ್ಐವಿ ಬಗ್ಗೆ ಸರಿಯಾದ ಮಾಹಿತಿ ತಿಳಿದಿರಬೇಕು ಮತ್ತು ಸದಾ ಜಾಗೃತರಾಗಿರಬೇಕು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ದಿಲೀಶ್ ಶಶಿ ಹೇಳಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ, ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಜಿಲ್ಲಾ ಆಸ್ಪತ್ರೆ ಕಾರವಾರ, ಸೃಷ್ಟಿ ಸಂಸ್ಥೆ ಕುಮಟಾ, ಪದವಿ ಮಹಾವಿದ್ಯಾಲಯಗಳು, ರೆಡ್ ರಿಬ್ಬನ್ ಕ್ಲಬ್, ಎನ್ಎಸ್ಎಸ್ ಘಟಕ, ಕೂರ್ ಸಂಸ್ಥೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ 17ರಿಂದ 25 ವರ್ಷದೊಳಗಿನ ವಿದ್ಯಾರ್ಥಿಗಳಿಗೆ ನಡೆದ ಜಿಲ್ಲಾ ಮಟ್ಟದ ಮ್ಯಾರಥಾನ್ ಓಟಕ್ಕೆ ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಜಿಲ್ಲಾ ಏಡ್ಸ್ ನಿಯಂತ್ರಣಾಧಿಕಾರಿ ಡಾ ಹರ್ಷ ವೆಂಕಟೇಶ್ ಮಾತನಾಡಿ, ಯುವಜನತೆಯಲ್ಲಿ ಎಚ್ಐವಿ ಏಡ್ಸ್ ಕುರಿತು ಜಾಗೃತಿ ಮೂಡಿಸಲು ಆರೋಗ್ಯ ಇಲಾಖೆ ಮ್ಯಾರಥಾನ್ ಸ್ಪರ್ಧೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಯುವಜನತೆಯಲ್ಲಿ ಡ್ರಗ್ಸ್, ಮಾದಕ ವಸ್ತು ಮತ್ತು ಅಸುರಕ್ಷಿತ ಲೈಂಗಿಕತೆಯಿಂದ ಎಚ್ಐವಿ ಸೋಂಕಿಗೆ ಒಳಗಾಗುತ್ತಿದ್ದಾರೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಪರಿಣಾಮಕಾರಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು. ಎಚ್ಐವಿ ಬಗ್ಗೆ ಮಾತನಾಡಲು ಯಾವುದೇ ಮುಜುಗರ ಬೇಡ. ಈ ವರ್ಷ ಎಚ್ಐವಿ ಬಗ್ಗೆ ಜಾಗೃತಿ ಮೂಡಿಸಲು ಬೈಕ್ ರ್ಯಾಲಿ, ರಸಪ್ರಶ್ನೆ ಕಾರ್ಯಕ್ರಮ, ಮ್ಯಾರಥಾನ್ ಸ್ಪರ್ಧೆ, ಕಾಲೇಜು ವಿದ್ಯಾರ್ಥಿಗಳಿಂದ ಫ್ಲಾಶ್ ಮಾಬ್, ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಹದಿಹರೆಯದ ಶಿಕ್ಷಣ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಗಾಂಜಾ ಮಾದಕ ವಸ್ತು ಸೇವಿಸಿದ ಬಗ್ಗೆ ವೈದ್ಯಕೀಯ ಪರೀಕ್ಷೆ ದೃಢಪಟ್ಟ ಹಿನ್ನೆಲೆಯಲ್ಲಿ ಇಬ್ಬರನ್ನು ಬಂಧಿಸಿದ ನಗರ ಠಾಣೆ ಪೊಲೀಸರು. ಶಿರಸಿಯ ಚಿಪಗಿ ದಮನಬೈಲ್ ನಿವಾಸಿಯಾದ ಪ್ರದೀಪ್ ತಂದೆ ಗುರುರಾಜ್ ಶೆಟ್ಟಿ, ಪ್ರಾಯ 34 ವರ್ಷ, ವೃತ್ತಿ ಆಟೋ ಚಾಲಕ ಹಾಗೂ ಮೊಹಮ್ಮದ್ ರೇನಿಸ್ ತಂದೆ ಹನೀಫಾ ಪಿವಿ, ವಿಳಾಸ ಮಲಪ್ಪುರಂ, ಕೇರಳ, ಹಾಲಿ ವಸ್ತಿ ಇಂದಿರಾನಗರ, ಶಿರಸಿ ಬಂಧಿತ ಆರೋಪಿಗಳಾಗಿದ್ದಾರೆ. ನಗರದ ಸುಪ್ರಸನ್ನ ನಗರದ ಕ್ಯಾಪ್ಟನ್ ಕ್ಯಾಂಪಸ್ ಹೋಗುವ ಕಚ್ಚಾ ರಸ್ತೆಯಲ್ಲಿ ಸಿಕ್ಕವರಿಗೆ ಗಾಂಜಾ ಅಮಲು ಪದಾರ್ಥ ಸೇವನೆ ಮಾಡಿರುವ ಸಂಶಯದ ಮೇಲೆ ವಶಕ್ಕೆ ಪಡೆದು ನಗರದ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದರಿಂದ ಈ ಕುರಿತು ನಗರ ಪೊಲೀಸ್ ಠಾಣೆಯಲ್ಲಿ ಗುನಾ ನಂಬರ್ 94/2025 U/S 27 column B NDPS ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಸೆಪ್ಟೆಂಬರ್ 13ರಂದು ಮುಂಡಗೋಡದಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಸೇರಿದಂತೆ ನಮ್ಮ ಸಮಾಜ ಬಾಂಧವರು ಪಾಲ್ಗೊಂಡು ಹರಿದು ಹಂಚಿದಂತಿರುವ ನಮ್ಮ ಸಮಾಜದವರ ಒಗ್ಗಟ್ಟಿನ ಪ್ರದರ್ಶನ ಮೂಲಕ ರಾಜ್ಯದಲ್ಲಿ ಗಮನ ಸೆಳೆಯುವಂತಾಗಲಿ ಎಂದು ಅಭಿಯಾನದ ಜಿಲ್ಲಾ ಸಮಿತಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ವಿಎಸ್ ಪಾಟೀಲ್ ಹೇಳಿದರು. ಅವರು ಸೋಮವಾರ ಸಂಜೆ ಪಟ್ಟಣದ ಶ್ರೀ ಬಸವೇಶ್ವರ ದೇವಾಲಯದಲ್ಲಿ ಯಲ್ಲಾಪುರ ಸಮಾಜ ಬಾಂಧವರೆಲ್ಲರೂ ಮುಂಡಗೋಡದಲ್ಲಿ ನಡೆಯಲಿರುವ ಬಸವ ಸಂಸ್ಕೃತಿ ಯಾತ್ರೆ ಸಮಾವೇಶ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಆಮಂತ್ರಣ ನೀಡಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ ಅಲ್ಲಯ್ಯನವರ ಮಠ ಮಾತನಾಡಿ, ನನ್ನ ಅವಧಿಯಲ್ಲಿ ಮಹಾಸಭೆಗೆ ಹೆಚ್ಚು ಜನರು ಸದಸ್ಯರಾಗುವ ಮೂಲಕ ಸಂಘಟನೆ ಬಲಗೊಳ್ಳುತ್ತಿರುವುದು ಸಂತಸದ ಸಂಗತಿಯಾಗಿದೆ. ಇಂತಹ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಳೋಣ ಎಂದರಲ್ಲದೆ ತಾಲೂಕಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜ ಬಾಂಧವರು ಭಾಗವಹಿಸುವುದಾಗಿ ಭರವಸೆ ನೀಡಿದರು. ಉಪಾಧ್ಯಕ್ಷ ಬಸವರಾಜ್ ಓಶಿಮಠ್ ವಚನ ಹೇಳಿ ಎಲ್ಲರ ಗಮನ ಸೆಳೆದರು. ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಪಾಟೀಲ್, ಖಜಾಂಚಿ ಶ್ರೀಶೈಲ ಖಾನಾಪುರ ಮಾತನಾಡಿದರು. ದೇವಸ್ಥಾನ ಸಮಿತಿ ಅಧ್ಯಕ್ಷ ಮಹೇಶ್ ಗೌಳಿ ಸ್ವಾಗತಿಸಿದರು. ಪ್ರಮುಖರಾದ ಜಗದೀಶ್ ಹಿರೇಮಠ್, ವಿರೂಪಾಕ್ಷ ಪಾಟೀಲ್, ಮಂಜುನಾಥ್ ಜೋಗಾರಿಶೆಟ್ಟರ್, ಶಿವಯ್ಯ ಹಿರೇಮಠ್, ಪಂಚಾಕ್ಷರಿ ಹಿರೇಮಠ್, ಜಯರಾಜ್ ಗೋವಿ, ಮಂಜುನಾಥ್, ರೇಣುಕಯ್ಯ ಸ್ವಾಮಿ, ವಿರೂಪಾಕ್ಷ ಜೋಗಾರಿಶೆಟ್ಟರ್ ಹಾಗೂ ಅಕ್ಕಮಹಾದೇವಿ ಬಳಗದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಇತರರು ಹಾಜರಿದ್ದರು.
ಸಿವಿಲ್ ಗುತ್ತಿಗೆದಾರರ ಹಿತಾಸಕ್ತಿ ಕಾಪಾಡುವುದು ಮತ್ತು ಅವರ ಸಮಸ್ಯೆಗೆ ಬೆನ್ನೆಲುಬಾಗಿ ನಿಲ್ಲುವುದು ನಮ್ಮ ಮೂಲ ಉದ್ದೇಶ. ಗುತ್ತಿಗೆದಾರರು ಹಲವಾರು ತಾಂತ್ರಿಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಅವುಗಳನ್ನು ಸಂಘಟನೆಯ ಮೂಲಕ ಹಂತ ಹಂತವಾಗಿ ಬಗೆಹರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇವೆ. ಶಿರಸಿ ಗುತ್ತಿಗೆದಾರರು ಹೊರಗಡೆ ತೆರಳಿ ಕಾಮಗಾರಿ ನಡೆಸುವುದು ಬಹಳ ಕಡಿಮೆ. ಆದರೆ ಹಾವೇರಿ, ಹಾನಗಲ್, ಕುಮಟಾ, ಕಾರವಾರ ಸೇರಿದಂತೆ ಇನ್ನಿತರ ಭಾಗಗಳಿಂದ ಆಗಮಿಸಿ ಶಿರಸಿ ತಾಲೂಕಿನಲ್ಲಿ ನಡೆಯುವ ಕಾಮಗಾರಿಗೆ ಟೆಂಡರ್ ಹಾಕುತ್ತಾರೆ. ಇದರಿಂದ ಸ್ಥಳೀಯ ಗುತ್ತಿಗೆದಾರರಿಗೆ ಕೆಲಸವಿಲ್ಲದಾಗಿದೆ. ಆದ್ದರಿಂದ 50 ಲಕ್ಷ ರೂಪಾಯಿ ಒಳಗಿನ ಕಾಮಗಾರಿ ಇಲ್ಲಿಯವರೆಗೆ ಸಿಗುವಂತೆ ನೋಡಿಕೊಳ್ಳಲಾಗುವುದು ಎಂದು ಶಿರಸಿ ತಾಲೂಕು ಸಿವಿಲ್ ಗುತ್ತಿಗೆದಾರರ ಸಂಘದ ಆಡಳಿತ ಕಮಿಟಿ ಸದಸ್ಯ ಪ್ರದೀಪ್ ಶೆಟ್ಟಿ ಹೇಳಿದರು. ಅವರು ಇಂದು ಶಿರಸಿಯಲ್ಲಿ ನಡೆದ ತಾಲೂಕು ಸಂಘದ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಹಿರಿಯ ತಾಳಮದ್ದಲೆ ಕಲಾವಿದರಾಗಿದ್ದ ದಿವಂಗತ ಚಂದುಬಾಬು ಅವರ ಸಂಸ್ಮರಣದಲ್ಲಿ ಇಲ್ಲಿನ ಯಕ್ಷ ಸಂಭ್ರಮ ಟ್ರಸ್ಟ್ ನೀಡುವ ಚಂದುಬಾಬು ಪ್ರಶಸ್ತಿಯನ್ನು ಈ ಬಾರಿ ಹಿರಿಯ ಕಲಾವಿದ ಕೆರೆಕೊಪ್ಪ ಸುಬ್ರಾಯ ಹೆಗಡೆ ಅವರಿಗೆ ಪ್ರದಾನ ಮಾಡಲು ತೀರ್ಮಾನಿಸಲಾಗಿದೆ ಎಂದು ಟ್ರಸ್ಟ್ನ ಮುಖ್ಯಸ್ಥ ಚಂದು ಸೀತಾರಾಮ್ ತಿಳಿಸಿದ್ದಾರೆ. ಯಕ್ಷಗಾನ ತಾಳಮದ್ದಳೆ ಕ್ಷೇತ್ರದಲ್ಲಿ ವಿಶೇಷ ಗುರುತು ಮೂಡಿಸಿದ ಸುಬ್ರಾಯ ಹೆಗಡೆ ಕೆರೆಕೊಪ್ಪ ಅವರು ಕೃಷಿ ಹಾಗೂ ಕಲೆಯ ಸಾಂಗತ್ಯದಲ್ಲಿ ಗಮನ ಸೆಳೆದರು. ಓದಿದ್ದು 7ನೇ ತರಗತಿಯಾದರೂ ಬಾಲ್ಯದಿಂದಲೇ ಯಕ್ಷಗಾನ ಮೇಲಿನ ಆಕರ್ಷಣೆಯಿಂದ 15ನೇ ವಯಸ್ಸಿನಲ್ಲಿ ತಾಳಮದ್ದಳೆಯಲ್ಲಿ ಅರ್ಥ ಹೇಳಲಾರಂಭಿಸಿದರು. ಕೋವೇಸರ ಮಂಜುನಾಥ ಹೆಗಡೆ ಹಾಗೂ ದಿವಂಗತ ಚಂದುಬಾಬು ಅವರ ಭೀಮ ದ್ರೌಪದಿಯ ಪ್ರಸಿದ್ಧ ಸಂವಾದ ಇವರಿಗೆ ಅರ್ಥಗಾರಿಕೆಯ ಪ್ರೇರಣೆಯ ಮೂಲವಾಗಿದೆ. ಇದೇ ಪ್ರೇರಣೆಯಿಂದ ಮುಂದಕ್ಕೆ ದಿವಂಗತ ವೆಂಕಟಾಚಲ ಭಟ್ಟ ಕೆರೆಮನೆ ಮತ್ತು ದಿವಂಗತ ಹೊಸತೋಟ ಮಂಜುನಾಥ ಭಾಗವತರ ಸಮೀಪದಲ್ಲಿ ಕಳೆದ ದಿನಗಳು ಇವರ ಕಲಾಜೀವನಕ್ಕೆ ಮತ್ತಷ್ಟು ಬೆಳಕು ತಂದವು. ಉತ್ತರ ಕನ್ನಡದ ಹೊರತಾಗಿಯೂ ಸಾಗರ, ಶಿವಮೊಗ್ಗ ಸೇರಿದಂತೆ ಉತ್ತರ ಕರ್ನಾಟಕದ ಅನೇಕ ಕಡೆಗಳಲ್ಲಿ ತಮ್ಮ ಅರ್ಥಗಾರಿಕೆಯಿಂದ ಪ್ರೇಕ್ಷಕರನ್ನು ರಂಜಿಸಿದ ಸುಬ್ಬಣ್ಣ ಸಂಘಟಕರಾಗಿ ಮಕ್ಕಳಿಗೆ, ಮಹಿಳೆಯರಿಗೆ ತಾಳಮದ್ದಳೆ ತಿಳಿಸಿಕೊಟ್ಟವರು. ಅನೇಕ ಪ್ರಶಸ್ತಿ ಪುರಸ್ಕಾರ ಕೂಡ ಪಡೆದ ಸುಬ್ರಾಯ ಹೆಗಡೆ ಅವರಿಗೆ ಅಕ್ಟೋಬರ್ ಮೊದಲ ವಾರ ಶಿರಸಿಯಲ್ಲಿ ನಡೆಯಲಿರುವ ಸರಣಿ ತಾಳಮದ್ದಳೆಯಲ್ಲಿ ಪ್ರಶಸ್ತಿ ಪ್ರದಾನವಾಗಲಿದೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಶಿರಸಿಯ ಅರಣ್ಯ ಕಾಲೇಜ್ನ ನಾಲ್ವರು ವಿದ್ಯಾರ್ಥಿಗಳು ಇತ್ತೀಚೆಗೆ ಬೆಣ್ಣೆಹೊಳೆ ಫಾಲ್ಸ್ ವೀಕ್ಷಣೆಗೆ ಹೋಗಿದ್ದು, ಅವರಲ್ಲಿ ಮೂವರು ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು, ಓರ್ವ ವಿದ್ಯಾರ್ಥಿ ಪತ್ತೆಯಾಗಿರಲಿಲ್ಲ. ನಾಪತ್ತೆಯಾಗಿದ್ದ ಯುವಕನನ್ನು ಶಿರಸಿಯ ಗೋಪಾಲಗೌಡ ನೇತೃತ್ವದ ಮಾರಿಕಾಂಬಾ ಲೈಫ್ ಗಾರ್ಡ್ನವರು 5 ದಿನಗಳ ಕಾಲ ಸತತ ಕಾರ್ಯಾಚರಣೆ ನಡೆಸಿ ಕೊನೆಗೂ ಶವವನ್ನು ಮೇಲಕ್ಕೆ ತರಲು ಬಹುವಾಗಿ ಶ್ರಮಿಸಿದೆ. ಮಲ್ಪೆಯ ಈಶ್ವರ್ ನಾಯ್ಕ್ ತಂಡದವರು, ಅಗ್ನಿಶಾಮಕ ದಳದವರು, ಪೊಲೀಸರು ಹಾಗೂ ಸ್ಥಳೀಯರು ಕೂಡ ಈ ಸಂದರ್ಭದಲ್ಲಿ ಅಪಾರ ಸಹಾಯ ಮಾಡಿದ್ದಾರೆ. ಡ್ರೋನ್ ಕ್ಯಾಮೆರಾ ಸಹಾಯದಿಂದ ಸುಮಾರು 2 ಕಿಲೋಮೀಟರ್ನಷ್ಟು ಆಳಕ್ಕೆ ಹೋಗಿದ್ದ ದೇಹವನ್ನು ಪತ್ತೆ ಹಚ್ಚಲಾಯಿತೆಂದು ತಿಳಿದುಬಂದಿದೆ. ಇಂದು ಮಧ್ಯಾಹ್ನ ಸುಮಾರು 12:30 ಗಂಟೆಯ ಹೊತ್ತಿಗೆ ಶವ ಪತ್ತೆಯಾಗಿದೆ ಎಂದು ಮೂಲಗಳು ತಿಳಿಸಿವೆ.
ಶಿರಸಿ ತಾಲೂಕಿನ ಬಂಡಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಣ್ಣೆಹೊಳೆ ಫಾಲ್ಸ್ನಲ್ಲಿ ಕಳೆದ ಐದು ದಿನಗಳ ಹಿಂದೆ ಶಿರಸಿ ಫಾರೆಸ್ಟ್ ಕಾಲೇಜಿನ ಎರಡು ವಿದ್ಯಾರ್ಥಿಗಳು, ನಾಲ್ಕು ಜನ ವಿದ್ಯಾರ್ಥಿಗಳು ಪ್ರವಾಸಕ್ಕೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಎರಡು ಜನ ವಿದ್ಯಾರ್ಥಿಗಳು ನೀರಲ್ಲಿ ಕೊಚ್ಚೋಗಿರ್ತಾರೆ. ಅಂತ ಸಂದರ್ಭದಲ್ಲಿ ಕೂಡ ಒಬ್ಬ ವಿದ್ಯಾರ್ಥಿ ಮೇಲ್ಗಡೆ ಸೇಫ್ ಆಗಿದ್ದು, ಇನ್ನೊಬ್ಬ ವಿದ್ಯಾರ್ಥಿ ಮಿಸ್ಸಿಂಗ್ ಆಗಿ ಕೆಳಗಡೆ ಹೋಗಿರ್ತಾನೆ. ಆ ಸಂದರ್ಭದಲ್ಲಿ ಈಗ ಎಲ್ಲ ಕಡೆಗೆ ಜಿಲ್ಲಾಡಳಿತಕ್ಕೆ ಮಾಹಿತಿ ಸಿಕ್ಕಿದ ಸಂದರ್ಭದಲ್ಲಿ ಶಿರಸಿಯ ಮಾರಿಕಾಂಬ ಲೈಫ್ ಗಾರ್ಡಿನ ಗೋಪಾಲಗೌಡ ಇರ್ಬೋದು, ಅವ್ರ ತಂಡದ ಕಿರಣ್ ಮರಾಠಿ ಇರ್ಬೋದು, ಇವರೆಲ್ಲ ಸತತ 5 ದಿನಗಳ ಕಾಲ ಕೂಡ ಕಾರ್ಯಾಚರಣೆ ಮಾಡ್ತಾರೆ. ಯಾವುದೇ ಒಂದು ಇಕ್ವಿಪ್ಮೆಂಟ್ಸ್ ಇಲ್ಲದೆ ಕೂಡ ಅವ್ರಿಗೆ ಇದನ್ನು ಮಾಡಬೇಕು, ಈ ಬಾಡಿಯನ್ನು ತೆಗೆದು ಕೊಡ್ಬೇಕು ಅಂತಕ್ಕಂಥದ್ದು ಅವರ ವಿಚಾರ. ಸತತ 5 ದಿನ ಕಾರ್ಯಾಚರಣೆ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಕೂಡ ವಿಶೇಷವಾಗಿ ಮತ್ತು ಇನ್ನೂ ಹೆಚ್ಚಿನ ನೀರಿನಲ್ಲಿ ಹೋಗ್ಲಿಕ್ಕೆ ಎಲ್ಲರೂ ಧೈರ್ಯ ಮಾಡುವಂಥದ್ದು ಆಗೋದಿಲ್ಲ. ಆದ್ರೂ ಕೂಡ ನಮ್ಮ ಮಲ್ಪೆಯ ಈಶ್ವರಣ್ಣವರು ಕೂಡ ಅವರು ಕೂಡ 3 ದಿನಗಳ ಕಾಲ ಸತತ ಕಾರ್ಯಾಚರಣೆ ಮಾಡಿ ಆ ಗುಂಡಿಯಲ್ಲಿ ಏನು ನೀರಿನ ರಭಸವನ್ನಿದೆಯೋ ಆ ನೀರಿನಲ್ಲೂ ಕೂಡ ಸುಮಾರು 1 ಗಂಟೆಗಳ ಕಾಲ ನೀರಿನಲ್ಲೂ ಕೂಡ ಕಾರ್ಯಾಚರಣೆ ಮಾಡಿದ್ದಾರೆ. ಹಾಗೂ ಬಾಡಿಯಲ್ಲಿ ಇಲ್ಲ ಅನ್ನುವಂಥದ್ದು ಮೆಸೇಜ್ ಕೂಡ ನಮಗೆ ಕೊಟ್ಟಾದ ನಂತರ ಕೆಳಗಡೆ ನೋಡಾಯಿತು. ಅದರ ಜೊತೆಯಲ್ಲಿ NDRF ಟೀಮ್ನವರು ಕೂಡ 2 ದಿನಗಳಿಂದ ಕಾಲ ನಿರಂತರವಾಗಿ ಕಾರ್ಯಾಚರಣೆ ಮಾಡಿದ್ದಾರೆ. ಹಾಗೆ ಸ್ಥಳೀಯ ಹರಿಶ್ಚಂದ್ರ ಇರ್ಬೋದು, ಈ ಪೊಲೀಸ್ ಇರ್ಬೋದು, ಅದರ ಜೊತೆಯಲ್ಲಿ ಫೈರ್ನವರು ಕೂಡ 5 ದಿನಗಳ ಕಾಲ ಕಾರ್ಯಾಚರಣೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಫಾರೆಸ್ಟ್ ಇಲಾಖೆ ಇರ್ಬೋದು, ಇಲ್ಲಿಯ ಸಾರ್ವಜನಿಕರು ಇರ್ಬೋದು, ನಮ್ಮ ಜಿಲ್ಲಾಡಳಿತ ಇರ್ಬೋದು, AC madam ಇರ್ಬೋದು, DYSP madam ಇರ್ಬೋದು, ಹೀಗೆ ಹಲವಾರು ರೀತಿಯಲ್ಲಿ ಒಟ್ಟಾರೆಯಾಗಿ ಈ ಒಂದು ರಾಹುಲ್ ಅಂತಕ್ಕಂಥ ವ್ಯಕ್ತಿ ಏನು ನೀರಿನಲ್ಲಿ ಮಿಸ್ ಆಗಿ ಹೋಗಿರ್ತಾನೋ ಅವನ ಕಾರ್ಯಾಚರಣೆ, ಅವನ ಬಾಡಿಯನ್ನು ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ನಿರಂತರವಾಗಿ ಪ್ರತಿನಿತ್ಯ ನೂರಾರು ಜನ ಆ ಒಂದು ದೇಹವನ್ನು ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಈ ಬಾಡಿಯನ್ನು ಕೂಡ ಕೊನೆಯ ಹಂತದಲ್ಲಿ ನಾವು ಡ್ರೋನ್ ಮುಖಾಂತರ ಕೆಳಗಡೆ ಬಿಟ್ಟಂತ ಸಂದರ್ಭದಲ್ಲಿ ಬಾಡಿ ನಮಗೆ ಕೆಳಗಡೆ ಡ್ರೋನ್ ಅಲ್ಲಿ ಕ್ಯಾಚ್ ಆಗಿರೋದ್ರಿಂದ ಆ ಬಾಡಿಯನ್ನು ಮತ್ತು ಆ ಮಾರಿಕಾಂಬ ಗೋಪಾಲಗೌಡ ಟೀಮ್ ಇರ್ಬೋದು, 1.5 ಕಿಲೋಮೀಟರ್ ಕೆಳಗಡೆ ಹೋಗಿ ಇವತ್ತು ಸ್ಥಳೀಯರೆಲ್ಲ ಸೇರಿ ಆ ಬಾಡಿನ ಸುಮಾರು ಈ ಒಂದು ಏನು ಅರಣ್ಯ ಪ್ರದೇಶ ಇದೆಯಾ, ಬಹುತೇಕ ಆ ಘಟ್ಟದಲ್ಲಿ ಬಾಡಿ ತಿರುವಂಥದ್ದು ಕಷ್ಟ ಆದ್ರೂ ಕೂಡ ಆ ಬಾಡಿಯನ್ನು ಅವ್ರ ಕುಟುಂಬಕ್ಕೆ ಮೇಲೆ ತಂದು ಕೊಡ್ಬೇಕು ಅಂತ ಒಂದು ಸತತ ಪ್ರಯತ್ನದಿಂದ ಆ ಬಾಡಿಯನ್ನು ಇವತ್ತು ಈಗಾಗಲೇ ಆಂಬುಲೆನ್ಸ್ ಹತ್ರ ತಂದಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಈ ಸಂದರ್ಭ ಹೇಳುವುದು, ನಾವು ಹುಟ್ಟು ಸಾವು ಖಚಿತ, ಆದ್ರೆ ನಾವು ಇನ್ನು ಯಾರೇ ಒಂದು ಪ್ರವಾಸಕ್ಕೆ ಬರುವ ಸಂದರ್ಭದಲ್ಲಿ ಇಂಥ ಮಳೆಗಾಲದಲ್ಲಿ ದಯವಿಟ್ಟು ಯಾರು ಕೂಡ ಬರಬಾರ್ದಂತ ನಾನೊಬ್ಬ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಈ ಸಂದರ್ಭದಲ್ಲಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಈಶ್ವರನ ಸ್ನೇಹಿತರೆ.
ಇಲ್ಲ, ಯಾರು ನನ್ನ ಹತ್ರ ಮುಂದೆ ಬರ್ತೇನೆ ನಾನು.
ಇವತ್ತು 5 ದಿನ ಆಯ್ತು ರಾಹುಲ್ ಇದೇ ಬೆಣ್ಣೆ ಹೊಳೆಗೆ ಬಿದ್ದು ಸುಮಾರು 5 ದಿನದ ಹುಡುಕಾಟಕ್ಕೆ ಸುಮಾರು ನಮ್ಮ ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಾದ ಇವರು,
ಸ್ವಲ್ಪ ರೋಡ್ ಒಂಚೂರು ನೋಡಿ ಹೇಳ್ರಿ.
ಗ್ರಾಮ ಪಂಚಾಯತ್
ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವರಾಜ್ ಮರಾಠಿ ಅವರು ಹಾಗೂ ಇಲ್ಲಿನ ಒಂದು ಫೈರ್ ಬ್ರಿಗೇಡ್ ಆಗಲಿ ಅಥವಾ ಇಲ್ಲಿನ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಹಾಗೂ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ಹಾಗೂ ನಮ್ಮ ಮಾರಿಕಾಂಬ ಲೈಫ್ ಗಾರ್ಡ್ನ ಆಪತ್ ಬಾಂಧವರಾದ ಅಧ್ಯಕ್ಷರಾದ ಗೋಪಾಲ್ ಅವರು ಅವರ ಟೀಮ್ ಅನ್ನು ಕರ್ಕೊಂಡು ಬಂದು, ಅದಲ್ಲದೆ ದಾಂಡೇಲಿನ ಒಂದು ಟೀಮು, ಅದಲ್ಲದೆ ಇಲ್ಲಿನ ಸ್ಥಳೀಯರೆಲ್ಲ ಟೀಮು, ಅದಲ್ಲದೆ ಈ ಶಾಲೆಯ ಕಾಲೇಜ್, ಅದಲ್ಲದೆ ಪ್ರಮುಖವಾಗಿ ನಮ್ಗೆ NDRF ನವರು, NDRF ನ ಟೀಮ್ ನ ಮುಖಾಂತರ ಎಲ್ಲ ಸೇರಿ ಒಗ್ಗಟ್ಟಾಗಿ ಜಂಟಿಯಾಗಿ ನಾವೊಂದು ಇವತ್ತು ಕೆಲಸ ಮಾಡಿದ್ದೆ ಅಂದ್ರೆ ಅದು ನಮ್ಮ ಕರ್ತವ್ಯ ಅಂತ ಹೇಳ್ತೀವಿ, ನಮ್ಮ ಕೆಲಸ ಅಲ್ಲ, ಕರ್ತವ್ಯ.
ಗಾಡಿ ತಗೊಂಬಂದ್ರಪ್ಪ. ನಮ್ಮ ಗಾಡಿ ತಗೊಂಡ ಶೇಖರ್ ತಗೋಣ. ಗೊತ್ತಿಲ್ಲ.
ಅದಲ್ಲದೆ ಇವತ್ತು ಎಲ್ಲರ ದೇವದೇವರ ಆಶೀರ್ವಾದ ಆಗಿರ್ಬೋದು, ಈ ವನದೇವತೆ ಆಶೀರ್ವಾದ ಇರ್ಬೋದು, ಇವತ್ತು ನಮ್ಗೆ ಆ ಗುಂಡಿಯಿಂದ ಸುಮಾರು ಒಂದು 200 ಮೀಟರ್ ದೂರದಲ್ಲಿ ನಮ್ಗೆ 200 ಮೀಟರ್ ದೂರ, 200-300 ಮೀಟರ್ ದೂರದಲ್ಲಿ ಆ ದೇಹ ಡಿಕಂಪೋಸ್ ಆಗಿ ಸಿಗುತ್ತೆ.
ಆಂಬುಲೆನ್ಸ್ ಮಾಡತ್ತ.
ಇದಕ್ಕೆಲ್ಲರೂ ಒಂದು ಆಶೀರ್ವಾದ ಫಲ ಅಂತ ಹೇಳ್ತೀನಿ. ಇನ್ನು ಮುಂದೆ ಯಾರು ಸಹ ಶೈಕ್ಷಣಿಕ ಬರುವಾಗ, ಇಂಥ ಒಂದು ಪ್ರವಾಸಕ್ಕೆ ಬರುವಾಗ ಎಲ್ಲರೂ ಜಾಗರೂಕತೆಯಿಂದಿರಿ. ಒಂದ್ಸಲ ಹೋದ ಪ್ರಾಣ ಮತ್ತೊಂದ್ಸಲ ಬರಲ್ಲ. ದಯವಿಟ್ಟು ಎಲ್ಲ ತಾಯಂದಿರು ಹಾಗೆಲ್ಲ ಪ್ರಾಧ್ಯಾಪಕರು ಸಹ ಸುರಕ್ಷಿತವಾಗಿ ತಮ್ಮ ಒಂದು ಸಹಪಾಠಿ ಮಕ್ಕಳನ್ನು ಸುರಕ್ಷಿತವಾಗಿ ಇರಿ ಅಂತ ಎಲ್ರಿಗೂ ನಾನು ಕೈ ಮುಗಿದು ಹೇಳ್ತಾ ಇದ್ದೀನಿ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.